ಗರಬಡ್ದಿರೋ ಸರ್ಕಾರ ಸರಿ ಆಗತ್ತಾ? ಸರ್ಕಾರ ಯಾಕಿಂಗ್ ಆಗಿದೆ? ಸರ್ಕಾರ ಕೈಕಟ್ಟಿ ಕೂತಿರೋದಾದ್ರೂ ಯಾಕೆ? kpsc ಪರೀಕ್ಷೆಗಳಲ್ಲಿನ ಲೋಪದೋಷಗಳು ಇದೇ ಮೊದಲ ಬಾರಿ ಏನಲ್ಲ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕರ್ನಾಟಕ ಲೋಕಸೇವಾ ಆಯೋಗ kpsc ರಾಜ್ಯದಲ್ಲಿ ಸರ್ಕಾರಿ ಉದ್ಯೋಗಾಕಾಂಕ್ಷಿಗಳಿಗೆ ಪ್ರಮುಖ ಅವಕಾಶವನ್ನು ಒದಗಿಸುವಂತಹ ಒಂದು ಸಂಸ್ಥೆ. ಆದರೆ ಇತ್ತೀಚಿನ ವರ್ಷಗಳಲ್ಲಿ kpsc ಪರೀಕ್ಷೆಗಳಲ್ಲಿ ಕಂಡುಬರುವಂತಹ ಲೋಪದೋಷಗಳು, ಭ್ರಷ್ಟಾಚಾರದ ಆರೋಪಗಳು ಮತ್ತು ಆಡಳಿತದ ವೈಫಲ್ಯಗಳು ಸತತವಾಗಿ ಸುದ್ದಿಯಾಗ್ತಾ ಇದೆ. ಇದೀಗ kpsc ಮೇನ್ಸ್ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅನ್ನೋ ಆರೋಪ ಹಾಗೂ ಪರೀಕ್ಷಾ ಕೇಂದ್ರದಲ್ಲಿ ಬಂಡಲ್ ಸೀಲ್ ತೆರೆಯಲಾಗಿದೆ ಅನ್ನೋ ವಿವಾದ ಆಯೋಗದ ವಿಶ್ವಾಸಾರ್ಹತೆಯನ್ನು ಮತ್ತಷ್ಟು ಕುಗ್ಗಿಸಿದೆ. ಮೇ ತಿಂಗಳಲ್ಲಿ ನಡೆದಂಥ kpsc ಗೆಜೆಟೆಡ್ ಪ್ರೊಬೇಷನರ್ಸ್ ಮೇನ್ಸ್ ಪರೀಕ್ಷೆಯಲ್ಲಿ ಮೈಸೂರಿನ ಕಸ್ತೂರಬಾ ನಗರದ ಬಿಬಿಎಂಪಿ ಪಿಯು ಕಾಲೇಜಿನಲ್ಲಿ ಪ್ರಶ್ನೆ ಪತ್ರಿಕೆಯ ಬಂಡಲ್ ಸೀಲ್ ಪರೀಕ್ಷೆಗೂ ಮೊದಲೇ ತೆರೆಯಲಾಗಿದೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಇದರಿಂದಾಗಿ ಪರೀಕ್ಷಾ ಕೇಂದ್ರದ ಸಿಬ್ಬಂದಿ ಮತ್ತು ಅಭ್ಯರ್ಥಿಗಳ ನಡುವೆ ಜಟಾಪಟಿ ನಡೆದಿದೆ. ಅಷ್ಟೇ ಅಲ್ಲ, ಪರೀಕ್ಷೆಗೆ ಸಂಬಂಧಿಸಿದಂತೆ ಪ್ರವೇಶ ಪತ್ರ ಅಂದ್ರೆ ಹಾಲ್ ಟಿಕೆಟ್ ವಿತರಣೆಯಲ್ಲಿಯೂ ಸಹ ಗೊಂದಲ ಉಂಟಾಗಿದೆ. ಮೇ ಎರಡಕ್ಕೆ ಸಂಜೆ ಐದು ಮೂವತ್ತರೊಳಗೆ ಪ್ರವೇಶ ಪತ್ರವನ್ನು ಪಡೆದು ಮರುದಿನ ಬೆಳಿಗ್ಗೆ ಎಂಟು ಗಂಟೆಗೆ ಪರೀಕ್ಷೆಗೆ ಹಾಜರಾಗಬೇಕು ಅನ್ನೋ ಷರತ್ತಿನ ಹೊರತಾಗಿ ಪ್ರವೇಶ ಪತ್ರಗಳನ್ನು ಮಧ್ಯರಾತ್ರಿವರೆಗೆ ವಿತರಿಸಲಾಗಿದೆ ಅನ್ನೋ ಆರೋಪ ಆಯೋಗದ ಕಾರ್ಯನಿರ್ವಹಣೆಯ ದಕ್ಷತೆಯನ್ನು ಪ್ರಶ್ನಿಸಿದೆ. ಸೊ ಈ ಘಟನೆಯಿಂದಾಗಿ ಅಭ್ಯರ್ಥಿಗಳಲ್ಲಿ ಆತಂಕ ಮತ್ತು ಅಸಮಾಧಾನ ಮನೆ ಮಾಡಿದೆ. ಇನ್ನು ಈ kpsc ಪರೀಕ್ಷೆಗಳಲ್ಲಿ ಲೋಪದೋಷಗಳು ಇದೇ ಮೊದಲ ಬಾರಿಗೆ ಎದುರಾಗಿದ್ದಲ್ಲ. ಕಳೆದ ಕೆಲವು ವರ್ಷಗಳಲ್ಲಿ ಆಗಾಗ ಇಂತಹ ಘಟನೆಗಳು ವರದಿಯಾಗಿದೆ. ಇದು ಆಯೋಗದ ವಿಶ್ವಾಸಾರ್ಹತೆ ಮೇಲೆ ಧಕ್ಕೆ ತರತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ನಲ್ಲಿ ಗೆಜೆಟೆಡ್ ಪ್ರೊಬೇಷನರ್ಸ್ ಪೂರ್ವಭಾವಿ ಪರೀಕ್ಷೆಯಲ್ಲಿ ದೋಷಗಳು ಕಂಡುಬಂದಿತ್ತು. ಆಗಸ್ಟ್ ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಡೆದಂತ ಕೆಎಸ್ ಪೂರ್ವಭಾವಿ ಪರೀಕ್ಷೆಯ ಕನ್ನಡ ಭಾಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಹಲವಾರು ಭಾಷಾಂತರ ದೋಷಗಳು ಕಂಡುಬಂದಿದ್ದವು. ಇಂಗ್ಲಿಷ್ನಿಂದ ಕನ್ನಡಕ್ಕೆ ತಪ್ಪಾಗಿ ಭಾಷಾಂತರಗೊಂಡಂತಹ ಪ್ರಶ್ನೆಗಳು ಅಭ್ಯರ್ಥಿಗಳಿಗೆ ಗೊಂದಲವನ್ನು ಉಂಟು ಮಾಡಿತ್ತು. ಇದರ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆ ಕೆಆರ್ವಿ ಸೇರಿದಂತೆ ಅನೇಕ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ವು. ಸೊ ಈ ದೋಷಗಳಿಂದ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಅನ್ಯಾಯ ಆಯಿತು ಅಂತ ಆರೋಪಿಸಲಾಗಿತ್ತು. ಇನ್ನು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಪಿಡಿಒ ನೇಮಕಾತಿ ಪರೀಕ್ಷೆ ಲೀಕ್ ಆಗಿದೆ ಅನ್ನೋ ಆರೋಪ ಕಲ್ಯಾಣ ಕರ್ನಾಟಕದ ತೊಂಬತ್ತೇಳು ಪಿಡಿಒ ಹುದ್ದೆಗಳಿಗೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಲೀಕ್ ಆಗಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಸೊ ಸಿಂಧನೂರಿನ ಸರ್ಕಾರಿ ಪಿಯು ಕಾಲೇಜಿನಲ್ಲಿ ಎಂಟುನೂರ ನಲವತ್ತು ಅಭ್ಯರ್ಥಿಗಳು ಪರೀಕ್ಷೆ ಬರೆದಿದ್ದು ಹನ್ನೆರಡು ಮಂದಿ ಈ ಆರೋಪವನ್ನು ಮಾಡಿದ್ರು. ಸೊ ಈ ಘಟನೆಯಿಂದ ಗೊಂದಲ ಉಂಟಾಯಿತು ಮತ್ತು ಹನ್ನೆರಡು ಅಭ್ಯರ್ಥಿಗಳ ವಿರುದ್ಧ ಪ್ರಕರಣ ದಾಖಲಾಗಿತ್ತು. ಸೊ ಸರ್ಕಾರ ತನಿಖೆಗಾಗಿ ಮೂವರು ಸದಸ್ಯರ ಸಮಿತಿಯನ್ನು ರಚಿಸಿತ್ತು. ಆದರೆ ಈ ಸಮಸ್ಯೆಗೆ ಇನ್ನೂ ಶಾಶ್ವತ ಪರಿಹಾರ ಒದಗಿಲ್ಲ. ಇನ್ನು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಡೆದಂಥ ಘಟನೆ, ಕನ್ನಡ ಪ್ರಶ್ನೆ ಪತ್ರಿಕೆಯ ದೋಷಗಳಿಂದ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿಯಲ್ಲಿ ಗೆಜೆಟೆಡ್ ಪ್ರೊಬೇಷನರ್ಸ್ ಪರೀಕ್ಷೆಯ ಫಲಿತಾಂಶವನ್ನು ಫೆಬ್ರವರಿ ಹತ್ತಕ್ಕೆ ಪ್ರಕಟಿಸಲಾಯಿತು. ಆದರೆ ಕನ್ನಡ ಪ್ರಶ್ನೆ ಪತ್ರಿಕೆಯಲ್ಲಿನ ದೋಷಗಳಿಂದಾಗಿ ಅನೇಕ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳು ಫೇಲ್ ಆಗಿದ್ದಾರೆ ಅಂತ ಆರೋಪಿಸಲಾಯಿತು. ಸೊ ಕನ್ನಡ ಚಳವಳಿಗಾರರು ಮತ್ತು ಲೇಖಕರು ಫಲಿತಾಂಶವನ್ನು ತಡೆಹಿಡಿಯಬೇಕು ಅಂತ ಒತ್ತಾಯಿಸಿದ್ರು. ನಂತರ ಕರ್ನಾಟಕ ರಕ್ಷಣಾ ವೇದಿಕೆ ಫೆಬ್ರವರಿ ಹದಿನೆಂಟಕ್ಕೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನು ಸಹ ಘೋಷಿಸಿತು.
ಇನ್ನು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರ ಘಟನೆ, ಕಲಬುರಗಿಯ ಗರ್ಭಿಣಿ ಅಭ್ಯರ್ಥಿಯೊಬ್ಬರು ತಮ್ಮ ಆರೋಗ್ಯ ಸ್ಥಿತಿಯಿಂದಾಗಿ ಬೆಂಗಳೂರು ಅಥವಾ ಧಾರವಾಡದ ಪರೀಕ್ಷಾ ಕೇಂದ್ರಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಕಲಬುರಗಿಯಲ್ಲೇ ಪರೀಕ್ಷೆ ಬರೆಯೋಕೆ ಅವಕಾಶವನ್ನು ಕೋರಿದ್ರು. ಆದರೆ kpsc ಈ ವಿನಂತಿಯನ್ನು ತಿರಸ್ಕರಿಸಿತು. ನಂತರ ಕರ್ನಾಟಕ ಹೈಕೋರ್ಟ್ ಇಲ್ಲಿ ಮಧ್ಯಪ್ರವೇಶಿಸಿ ಅಭ್ಯರ್ಥಿಗೆ ಕಲಬುರಗಿಯಲ್ಲೇ ಪರೀಕ್ಷೆ ಬರೆಯೋಕೆ ಅವಕಾಶ ಕಲ್ಪಿಸುವಂತೆ ಆದೇಶಿಸಿತು. ಸೊ ಈ ಘಟನೆ ಆಯೋಗದ ದಕ್ಷತೆ ಮತ್ತು ಸಂವೇದನಾಶೀಲತೆಯ ಕೊರತೆಯನ್ನು ಬಿಂಬಿಸಿತು. ಇನ್ನು kpsc ಸಮಸ್ಯೆಗಳನ್ನ ಯಾಕೆ ಪರಿಹರಿಸೋಕಾಗ್ತಾ ಇಲ್ಲ? kpsc ಪರೀಕ್ಷೆಗಳಲ್ಲಿನ ಲೋಪದೋಷಗಳು ಮತ್ತು ವಿವಾದಗಳು ಸರ್ಕಾರದ ಆಡಳಿತ ವೈಫಲ್ಯವನ್ನ ಸ್ಪಷ್ಟವಾಗಿ ತೋರಿಸುತ್ತೆ. kpsc ಆಡಳಿತದಲ್ಲಿ ಪಾರದರ್ಶಕತೆ ಮತ್ತು ಜವಾಬ್ದಾರಿಯ ಕೊರತೆ ಸ್ಪಷ್ಟವಾಗುತ್ತೆ. ಪ್ರಶ್ನೆ ಪತ್ರಿಕೆ ತಯಾರಿಕೆ, ಭಾಷಾಂತರ ಮತ್ತು ಪರೀಕ್ಷಾ ಕೇಂದ್ರಗಳ ನಿರ್ವಹಣೆಯಲ್ಲಿ ಆಗಾಗ ದೋಷಗಳು ಕಂಡುಬರ್ತಾ ಇದೆ. ಉದಾಹರಣೆಗೆ, ಕನ್ನಡ ಭಾಷಾಂತರದ ದೋಷಗಳನ್ನು ತಪ್ಪಿಸೋಕೆ ಸರ್ಕಾರ ರಾಜ್ಯದ ಭಾಷಾಂತರ ವಿಭಾಗದ ಸಹಾಯವನ್ನ ಪಡಿಬಹುದಿತ್ತು, ಆದರೆ ಈ ಕ್ರಮವನ್ನು ಕೈಗೊಂಡಿಲ್ಲ. ಇನ್ನು ಕೆಪಿಎಸ್ಸಿಯನ್ನ ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕರಪ್ಷನ್ ಅಂತ ಕರೆಯೋಷ್ಟರ ಮಟ್ಟಿಗೆ ಭ್ರಷ್ಟಾಚಾರದ ಆರೋಪಗಳು ಬಲವಾಗಿದೆ. ಫೆಬ್ರವರಿಯಲ್ಲಿ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹುದ್ದೆಗಳ ನೇಮಕಾತಿಯಲ್ಲಿ ಹತ್ತು ಅಭ್ಯರ್ಥಿಗಳು ಒಎಂಆರ್ ಶೀಟ್ಗಳನ್ನು ತಿರುಚಿದ್ದಾರೆ ಅಂತ ಉಪಸಮಿತಿಯ ವರದಿ ತಿಳಿಸಿದೆ. ಸೊ ಈ ಘಟನೆಯಲ್ಲಿ ಆಯೋಗದ ಆಗಿನ ಕಾರ್ಯದರ್ಶಿ ಲತಾ ಕುಮಾರಿ ಅವರ ಲೋಪಗಳು ಇತ್ತು ಅಂತ ಗುರುತಿಸಲಾಗಿದೆ. ಇನ್ನು ಈ ಕೆಪಿಎಸ್ಸಿಯ ರಚನೆಯನ್ನು ಸುಧಾರಿಸೋಕೆ ಸರ್ಕಾರ ಗಂಭೀರ ಕ್ರಮಗಳನ್ನು ಇನ್ನೂ ತನಕ ಕೈಗೊಂಡಿಲ್ಲ. ಮಾರ್ಚ್ನಲ್ಲಿ kpsc ಸದಸ್ಯರ ಸಂಖ್ಯೆನ ಹದಿನೈದರಿಂದ ಎಂಟಕ್ಕೆ ಇಳಿಸುವ ಮತ್ತು ಪಾರದರ್ಶಕ ನೇಮಕಾತಿ ಪ್ರಕ್ರಿಯೆಯನ್ನು ಜಾರಿಗೆ ತರುವ ಯೋಜನೆಯನ್ನು ಘೋಷಿಸಲಾಯಿತು. ಆದರೆ ಈ ಸುಧಾರಣೆಗಳು ಇನ್ನೂ ಪೂರ್ಣಗೊಂಡಿಲ್ಲ. ಇನ್ನು kpsc ಸಮಸ್ಯೆಗಳನ್ನು ಪರಿಹರಿಸೋಕೆ ಸರ್ಕಾರ ಸ್ವಯಂ ಪ್ರೇರಿತವಾಗಿ ಕ್ರಮವನ್ನು ಕೈಗೊಳ್ಳದೆ ನ್ಯಾಯಾಲಯದ ಆದೇಶಗಳಿಗೆ ಕಾಯೋದು ಸಾಮಾನ್ಯ ಆಗಿದೆ. ಉದಾಹರಣೆ, ಕೆಎಎಸ್ ಪೂರ್ವಭಾವಿ ಪರೀಕ್ಷೆಯನ್ನು ಮರು ನಡೆಸೋಕೆ ಕರ್ನಾಟಕ ರಾಜ್ಯ ಆಡಳಿತ ಟ್ರಿಬ್ಯುನಲ್ ಆದೇಶವನ್ನು ಕಾಯೋದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾರ್ಚ್ನಲ್ಲಿ ತಿಳಿಸಿದರು. ಹಾಗಾದ್ರೆ ಸರ್ಕಾರದ ಜವಾಬ್ದಾರಿ ಏನು? kpsc ಪರೀಕ್ಷೆಗಳಲ್ಲಿನ ಲೋಪದೋಷಗಳನ್ನು ಪರಿಹರಿಸುವ ಸಂಪೂರ್ಣ ಜವಾಬ್ದಾರಿ ಕರ್ನಾಟಕ ಸರ್ಕಾರದ ಮೇಲಿದೆ. ಕೆಪಿಎಸ್ಸಿಯ ಆಡಳಿತವನ್ನು ಸುಧಾರಿಸೋಕೆ ತಂತ್ರಜ್ಞಾನದ ಬಳಕೆ, ಕಟ್ಟುನಿಟ್ಟಾದ ಗುಣಮಟ್ಟದ ನಿಯಂತ್ರಣ ಮತ್ತು ವೃತ್ತಿಪರ ತಂಡದ ನೇಮಕಾತಿಯ ಅಗತ್ಯ ಇದೆ. ಪ್ರಶ್ನೆ ಪತ್ರಿಕೆ ತಯಾರಿಕೆಯಲ್ಲಿ ರಾಜ್ಯದ ಭಾಷಾಂತರ ವಿಭಾಗದ ಸಹಾಯವನ್ನು ಕಡ್ಡಾಯಗೊಳಿಸಬೇಕಾಗಿದೆ. ಭ್ರಷ್ಟಾಚಾರದ ಆರೋಪಗಳನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆಗೆ ಸ್ವತಂತ್ರ ಸಂಸ್ಥೆಗಳನ್ನು ನೇಮಿಸಬೇಕಾಗಿದೆ. ಇನ್ನು ಒಎಂಆರ್ ಶೀಟ್ ತಿರುಚುವಿಕೆಯಂತಹ ಪ್ರಕರಣಗಳಲ್ಲಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕಾಗಿದೆ. kpsc ಸದಸ್ಯರ ನೇಮಕಾತಿಗೆ ಪಾರದರ್ಶಕ ಪ್ರಕ್ರಿಯೆಗಳನ್ನು ಜಾರಿ ತರಬೇಕಾಗಿದೆ. ಆಯೋಗದ ರಚನೆಯನ್ನು ಸರಳಗೊಳಿಸಿ ಸದಸ್ಯರ ಸಂಖ್ಯೆಯನ್ನು ಕಡಿಮೆ ಮಾಡಿ ಮತ್ತು ದಕ್ಷ ವ್ಯಕ್ತಿಗಳನ್ನು ನೇಮಿಸಬೇಕಾಗಿದೆ. ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗೆ ಆಗಿರೋ ಅನ್ಯಾಯವನ್ನ ಸರಿಪಡಿಸೋಕೆ ಸರ್ಕಾರ ಯಾವ ಕ್ರಮಗಳನ್ನು ಕೈಗೊಳ್ಳಬಹುದು ಅನ್ನೋ ಬಗ್ಗೆ ತಜ್ಞರ ಜೊತೆ ಚರ್ಚಿಸಬೇಕಾಗಿದೆ. ಇನ್ನು kpsc ಪರೀಕ್ಷೆಗಳಿಂದ ಲೋಪದೋಷಗಳು ಮತ್ತು ವಿವಾದಗಳು ರಾಜ್ಯದ ಯುವಕರ ಭವಿಷ್ಯದ ಜೊತೆಗೆ ಆಟ ಆಡ್ತಾ ಇದೆ. ಕರ್ನಾಟಕ ಸರ್ಕಾರ ಈ ಸಮಸ್ಯೆಗಳನ್ನ ಗಂಭೀರವಾಗಿ ಪರಿಗಣಿಸಿ ಕಾಲಮಿತಿಯೊಳಗೆ ಸುಧಾರಣೆಗಳನ್ನ ಜಾರಿಗೆ ತರಬೇಕಾಗಿದೆ. ಪಾರದರ್ಶಕತೆ, ಜವಾಬ್ದಾರಿ ಮತ್ತು ದಕ್ಷತೆ ಜೊತೆಗೆ ಕೆಪಿಎಸ್ಸಿಯನ್ನ ಪುನರ್ರಚನೆ ಮಾಡಿದರೆ ಮಾತ್ರ ಆಯೋಗ ಉದ್ಯೋಗಾಕಾಂಕ್ಷಿಗಳ ವಿಶ್ವಾಸವನ್ನ ಮರಳಿ ಗಳಿಸಬಹುದು. ಸೊ ಸರ್ಕಾರ ಈ ಜವಾಬ್ದಾರಿಯನ್ನು ತಪ್ಪಿಸ್ಕೊಂಡ್ರೆ ರಾಜ್ಯದ ಯುವಕರಿಗೆ ಆಗೋ ಅನ್ಯಾಯವನ್ನ ತಡಿಲಿಕ್ಕೆ ಸಾಧ್ಯ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.